ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ borewell motor lock ಆಗೋಗಿದೆ. ಲಿಫ್ಟ್ ಮಾಡೋಕ್ಕೆ ಬಂದಾಗ ಬಂದಿದ್ದೆ ನಲ್ವತ್ತಡಿ. ಅದಕ್ಕೆ Air compressor ಕೊಟ್ಬಿಟ್ಟು ಮೋಟ್ರನ್ನ ಲಿಫ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಅದರಿಂದ ಮುಂಚೆ ಎಷ್ಟಡಿ ಬೋರ್ವೆಲ್ ಇದೆ, ಯಾವ ರೀತಿ ಎಡವಟ್ಟಾಗಿದೆ ಅಂದ್ಬಿಟ್ಟು ತಿಳಿಸ್ತೀನಿ. ಫ್ರೆಂಡ್ಸ್, ಇವರು ನಾನ್ನೂರ ಐವತ್ತಡಿ ಡ್ರಿಲ್ ಮಾಡಿಸಿರೋದು. ಮೋಟ್ರ್ ಪಂಪು ಪೈಪ್ ಎಲ್ಲ ತಂದಿದ್ದು ನಾನ್ನೂರು ಅಡಿಗೆ, ಆದರೆ ಮೋಟ್ರು ಹೋಗಿದ್ದು ಮುನ್ನೂರು ಅಡಿಗೆ ಅಷ್ಟೇ. ಆನಂತರ ರೀಬೋರ್ ಮಾಡಿಸ್ಬಿಟ್ಟು ಪೈಪ್ನ ಒಳಗಡೆ ಬಿಟ್ಟು ಎರಡು ವರ್ಷ ಆದಮೇಲೆ ಮೋಟ್ರ್ ಕೆಟ್ಟೋಯ್ತು. ಮೋಟ್ರ್ ರನ್ನಿಂಗಲ್ಲಿದ್ದಾಗಲೇ ಮೋಟ್ರ್ ಎತ್ಕೊಂಡಿದ್ರೆ ಬಂದ್ಬಿಡೋದು, ಆದರೆ ಆರು ತಿಂಗಳು ಬಿಟ್ಬಿಟ್ಟು ಮೋಟ್ರ್ ಎತ್ತಿದ್ರೆ ಎಲ್ಲಿ ಬರುತ್ತೆ? ಅರ್ಧ ಗಂಟೆ ಏರ್ ಪ್ರೆಷರ್ ಕೊಟ್ಟು, ಆದರೆ ಏನೂ ಉಪಯೋಗ ಆಗಲಿಲ್ಲ. ಅದಕ್ಕೆ ಆ ಹೋಸ್ ಪೈಪು ಅರವತ್ತಡಿ ಇತ್ತು, ಅದನ್ನು ಪೈಪ್ ಪಕ್ಕದಲ್ಲಿ ಬಿಟ್ಟು ಕ್ಲೀನ್ ಮಾಡೋಣ ಅಂತ ಮಾಡ್ದೋ. ಫಸ್ಟು ಕ್ಲೀನಾಗಿ ನೀರು ಬತ್ತು, ಓ ಇಲ್ಲ ಜಾಸ್ತಿ ಕಟ್ಕೊಂಡಿಲ್ಲ ಅಂದ್ಕೊಂಡಿದ್ದೋ. ಮತ್ತೆ ಒಂದು ಸತಿ ಹೋಸ್ ಪೈಪ್ನ ಜಾಯಿಂಟ್ ಮಾಡಿಬಿಟ್ಟು ಇನ್ನೂ ಒಳಗಡೆ ಬಿಡೋಣ ಅಂತ ಹೋದರೆ ಹೋಗಲೇ ಇಲ್ಲ. ಹೋಸ್ ಪೈಪ್ ಅಷ್ಟಕ್ಕೆ ಹೋಗಿ ಲಾಕ್ ಆಗ್ತಾಯಿತ್ತು. ಅರವತ್ತಡಿವರೆಗೂ ಕಟ್ಕೊಂಡಿದೆ, ಇನ್ನು ಮುನ್ನೂರ ಅರವತ್ತಡಿ ಎಲ್ಲಿ ಬರುತ್ತೆ ಪೈಪು? ಅದಕ್ಕೆ ಹೇಳೋದು ಕಬ್ಬಿಣದ ಪೈಪ್ಗಳನ್ನ ಹಾಕಿ ಸುಮಾರಾಗಿ ಟ್ರೈ ಮಾಡಿ ಮೋಟ್ರ್ ಪಂಪ್ನ ಎತ್ಕೋಬೋದು. ಈ ಥರ ಪ್ಲಾಸ್ಟಿಕ್ ಪೈಪ್ಗಳನ್ನ ಲಿಫ್ಟ್ ಮಾಡೋಕ್ಕೆ ಹೋದರೆ ಸೆಂಟ್ರಲ್ ಏನಾರ ನೂರೈವತ್ತಡಿಗೆ ಇನ್ನೂರು ಅಡಿಗೆ ಕಟ್ಟಾಯಿತು ಅಂದರೆ ಈ ಬೋರ್ವೆಲ್ಲೇ ವೇಸ್ಟಾ? ಮೊದಲೇ ಹೇಳಿದೆ ಈ ರೈತರಿಗೆ, ಹೋಗಿ ಮುನ್ನೂರು ಅಡಿಗೆ ನಿಂತೋಗ್ತಾ ಇದೆ, ಈ ಪ್ಲಾಸ್ಟಿಕ್ ಪೈಪ್ನ ಮಡಗ್ಬಿಟ್ಟು ಕಬ್ಬಿಣದ ಪೈಪ್ ಬಿಟ್ಕೊಳ್ಳಿ ಅಂತ. ಆದರೆ ನಮ್ಮ ಮಾತು ಕೇಳಲಿಲ್ಲ. ಇವಾಗ ನೋಡಿ ಪ್ಲಾಸ್ಟಿಕ್ ಪೈಪ್ ಬಿಟ್ಬಿಟ್ಟು ಯಾವ ಎಡವಟ್ಟಿಗೆ ತಗ್ಲಾಕೊಂಡಿದ್ದೀವಿ ಅಂದರೆ, ಅದಕ್ಕೆ ಈ ಬೋರ್ವೆಲ್ಗೆ ಇವಾಗ ಏನೇನು ಮಾಡ್ಬೋದಂದರೆ ನಾವು ಪೈಪ್ ಒಳಗಡೆ ಬ್ಲಾಸ್ಟಿಂಗ್ ಬಿಟ್ಟು ಬ್ಲಾಸ್ಟ್ ಮಾಡ್ಕೋಬೇಕು. ಪೈಪ್ನ ಎತ್ಕೊಂಡು ಕೇಬಲ್ನ ಎತ್ಕೊಂಡು ಮೋಟ್ರ್ ಪಂಪು ಮೇಲ್ಗಡೆಯಿಂದ ಬಿಡ್ಕೋಬೇಕಷ್ಟೇ. ಆದರೆ ಇದು ಅರವತ್ತಡಿವರೆಗೂ ಕಟ್ಕೊಂಡಿರೋದ್ರಿಂದ ಬೋರ್ವೆಲ್ನ ಕ್ಲೀನ್ ಮಾಡಿಸ್ಕೊಂಡು ಮೋಟ್ರನ್ನ ಇನ್ನೊಂದು ಸ್ವಲ್ಪ ಕೆಳಗಡೆ ಪ್ರೆಸ್ ಮಾಡಿ ಆರಾಮಾಗಿ ಮೋಟ್ರ್ ಪಂಪು ಈ ಬೋರ್ವೆಲ್ ಒಳಗಡೆ ಬಿಟ್ಕೊಂಡು ನೀರು ಹೊಡ್ಕೋಬೋದು. ಅದು ಬಿಟ್ಬಿಟ್ಟು ನಮ್ಗೆ ಗೊತ್ತಿರೋರು ಅವರೇ ಇರು ಅಂದ್ಬಿಟ್ಟು ಒಂದು ನೂರೈವತ್ತು ಅಡಿ ಎತ್ಬಿಟ್ಟು ಕಟ್ ಮಾಡಿಬಿಟ್ರೆ ಏನಪ್ಪ ಪ್ರಯೋಜನ? ಕಟ್ ಮಾಡೋಕ್ಕೆ ಹೇಳಿ ನಾವೇ ಕಟ್ ಮಾಡಿಬಿಡ್ತೀವಿ, ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಕಟ್ ಮಾಡಿಬಿಟ್ಟು ಹೊಂಟೋಗ್ತೀವಿ. ಆದರೆ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು. ಎತ್ತಿದ್ರೆ ಓಕೆ, ಎತ್ತಲಿಲ್ಲ ಅಂದರೆ ಪ್ರಾಬ್ಲಮ್ ಇನ್ನೂ ಕ್ರಿಯೇಟ್ ಮಾಡ್ದಂಗೆ ಆಗಲ್ವಾ? ಏನು ಮಹಾ ಇವನ್ನೆಲ್ಲ ತಿಳ್ಕೊಂಡಿರೋಂಗೆ ಮಾತಾಡ್ತಾವನಲ್ಲ ಅಂದ್ಕೊಂಡಿರ್ಬೋದು. ಹೌದು ಫ್ರೆಂಡ್ಸ್, ನಾನು ಸ್ವಲ್ಪ ವಯಸ್ಸಲ್ಲಿ ಚಿಕ್ಕವನೇ, ಅದೇ ನಂಗೆ ಗೊತ್ತಿರೋಷ್ಟು ಮಾಹಿತಿ ತಿಳಿಸ್ತಾ ಇದ್ದೀನಿ. ಮೊನ್ನೆ ಒಂದು ಮೋಟ್ರಿಗೆ ನಾನು ಹೇಳಿದೆ, ಸರ್ ಮೋಟ್ರ್ ಲಾಕ್ ಆಗಿದೆ, ಇರಿ ನಿಧಾನಕ್ಕೆ ಲಿಫ್ಟ್ ಮಾಡೋಣ ಅಂತ ಹೇಳಿದೆ. ಆದರೆ ಇವ್ನು ಯಾವನವನು ಸರಿ ಇಲ್ಲ ಅಂದ್ಬಿಟ್ಟು ಹೋಗಿ ಬೇರೆಯವ್ರು ಕರ್ಕೊಬಂದು ಎತ್ತಿಸಿದ್ದಾರೆ. ಆದರೆ ಅವರು ಮೋಟ್ರ್ ಹತ್ರನೇ ಪೈಪ್ ಕಟ್ ಮಾಡಿಬಿಟ್ಟು ಮೋಟ್ರ್ ಒಳಗಡೆ ಬಿಟ್ಟಿದ್ದಾರೆ. ಪೈಪ್ ಕಟ್ ಮಾಡ್ಕೊ ಅಂತ ಹೇಳಿದ್ದಿದ್ರೆ ಆ ಕೆಲಸ ನಾವೇ ಮಾಡ್ತಾಯಿದ್ದೋ ಅಲ್ವಾ? ಅದಕ್ಕೆ ಹೇಳೋದು ಮೋಟ್ರ್ ಲಾಕ್ ಆದಾಗ ಸ್ವಲ್ಪ ಯೋಚನೆ ಮಾಡಿ ಮೋಟ್ರ್ ಪಂಪ್ನ ಎತ್ತಿಸಿ ಅಂದ್ಬಿಟ್ಟು. ಫ್ರೆಂಡ್ಸ್, ಮೊದಲೇ ವೀಡಿಯೋದಲ್ಲಿ ನೋಡಿದಾಗೆ ಏರು ಪೈಪಿಂದ ಒಳಗಡೆ ಬಿಟ್ಟಾಗ ಏರ್ ಬರಲಿಲ್ಲ. ಈ ರೀತಿ ಏನಾರ ಪೈಪಿಂದ ಸೈಡಲ್ಲಿ ಏರ್ ಬತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಮೋಟ್ರನ್ನ ಎತ್ಕೋಬೋದು. ಇವಾಗವರೆಗೂ ವೀಡಿಯೋ ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಒಂದು ಲೈಕ್ ಕೊಡಿ. ಇದೇ ರೀತಿ ಬೋರ್ವೆಲ್ ರಿಲೇಟೆಡ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.